ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Ashwini Desai. ಇವತ್ತಿನ ಕ್ಲಾಸೊಳಗೆ ನಾವು ಏನು ತಿಳ್ಕೊಳ್ಳೋಣ ಅಂತಂದರೆ, ಮೊನ್ನೆ ನಾವು ಚೈಲ್ಡ್ಹುಡ್ ಆ್ಯಂಡ್ ಅಡೋಲಸ್ ಪೇಪರ್ ಯಾವ ರೀತಿ ಇತ್ತು ಅಂತ ನಾವು ನೋಡಿದ್ವಿ. ಇವತ್ತಿನ ಕ್ಲಾಸೊಳಗೆ ನಾವು first semester BEd degree examination September 2021 philosophical and sociological bases of education ಈ ಪೇಪರ್ ಬಗ್ಗೆ ಯಾವ ರೀತಿ ಕ್ವಶನ್ ಪೇಪರನ್ನು ಕೇಳ್ತಾರೆ ಅಂತ ನಾವು ನೋಡೋಣ. Paper code A02, maximum marks 80 ಇರುತ್ತೆ, ಟೈಮ್ 3 ಅವರ್ಸ್ ಇರುತ್ತೆ. ಇದು English medium question paper. English medium ಯಾರ್ಯಾರು ಅದೀರಿ ಸ್ವಲ್ಪ ನೋಡ್ಕೋಬೋದು. ನೆಕ್ಸ್ಟು ಕನ್ನಡ ಮೀಡಿಯಮ್ ಬಗ್ಗೆ ನಾನು ಹೇಳ್ತೀನಿ. ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅಂತ ನಾವು ನೋಡೋದಾದರೆ, ಫಸ್ಟ್ ವಿಭಾಗ ಅ ಒಳಗೆ 15 ಕ್ವಶನ್ ಕೇಳ್ತಾರೆ. ನಾವು ಬರಿಬೇಕಾಗಿದ್ದು 12 ಕ್ವಶನ್ನು, 5-5 ಮಾರ್ಕ್ಸಿಗೆ, ಟೋಟಲು 60 ಮಾರ್ಕ್ಸು. ಫಸ್ಟ್ ಕ್ವಶನ್ ನೋಡ್ರಿ ಇಲ್ಲಿ, ತತ್ವಶಾಸ್ತ್ರ ಮತ್ತು ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ವಿಮರ್ಶಿಸಿರಿ ಅಂತ ಹೇಳಿದ್ದಾರೆ. ಸೆಕೆಂಡ್ ಕ್ವಶನ್, ಶಿಕ್ಷಣದ ಯೌಗಿಕ ಅರ್ಥವನ್ನು ವಿವರಿಸಿ. ಥರ್ಡ್ ಒನ್, ಶಿಕ್ಷಣದಲ್ಲಿ ಆಧ್ಯಾತ್ಮಿಕ ಮೌಲ್ಯವನ್ನು ವಿವರಿಸಿ. ಫೋರ್ತ್ ಒನ್, ಶಿಕ್ಷಣದ ಮೇಲೆ ಅಂತಾರಾಷ್ಟ್ರೀಯ ತಿಳುವಳಿಕೆಯ ಪ್ರಭಾವವೇನು ವಿವರಿಸಿ. ಫಿಫ್ತ್ ಒನ್, ಸಾಮಾಜಿಕ ಸಾಮರಸ್ಯದ ಗುಣಲಕ್ಷಣಗಳಾವವು. ಆಧುನಿಕ ಪ್ರಕ್ರಿಯೆಯ ಶಿಕ್ಷಣದ ಗುಣಮಟ್ಟದ ಮೇಲೆ ಹೇಗೆ ಪ್ರಭಾವ ಬೀರ್ತದ, ಶಿಕ್ಷಣದ ಗುರಿಗಳ ಮೇಲೆ ಸಮಾಜಶಾಸ್ತ್ರವು ಹೇಗೆ ಪ್ರಭಾವ ಬೀರ್ತದ, ಭಾರತದ ಸಂವಿಧಾನದಲ್ಲಿ ಪ್ರಸ್ತಾಪಿಸಲ್ಪಟ್ಟ ರಾಷ್ಟ್ರೀಯ ಮೌಲ್ಯಗಳು ಯಾವುವು. ಅಷ್ಟೇ ಅಲ್ಲ, ಇಲ್ಲಿ ಗಮನಿಸಬಹುದು, ನಿಸರ್ಗವಾದ ಒಂಬತ್ತನೇ ಕ್ವಶನ್ನು, ನಿಸರ್ಗವಾದ ಹಾಗೂ ಪ್ರಯೋಜನವಾದಗಳ ಶೈಕ್ಷಣಿಕ ಗುರಿಗಳನ್ನು ವ್ಯತ್ಯಾಸೀಕರಿಸಿ. ಭಾರತದಲ್ಲಿ ಶೈಕ್ಷಣಿಕ ಬದಲಾವಣೆಗೆ ಕಾರಣವಾಗಿರ್ತಕ್ಕಂಥ ಸಾಮಾಜಿಕ ಅಂಶಗಳು ಯಾವುವು. ಬೋಧನಾ ತರಬೇತಿಯಲ್ಲಿ ತತ್ವಶಾಸ್ತ್ರದ ಅಗತ್ಯತೆ ಏನು. 12ನೇ ಕ್ವಶನ್, ಸಂಸ್ಕೃತಿಯ ಮೇಲೆ ಶಿಕ್ಷಣದ ಪ್ರಭಾವ ಯಾವ ರೀತಿ ಬೀರ್ತದ ಅನ್ನೋದನ್ನು ವಿವರಿಸಿ ಅಂತ ಹೇಳಿದ್ದಾರೆ. 13ನೇ ಕ್ವಶನ್ನು, ಶಿಕ್ಷಣದ ಸಂಕುಚಿತ ಹಾಗೂ ವಿಶಾಲ ಅರ್ಥವನ್ನು ವ್ಯತ್ಯಾಸೀಕರಿಸಿ ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವದ ಮೂಲಭೂತಗಳನ್ನು ಪಟ್ಟಿ ಮಾಡಿ. 15ನೇ ಕ್ವಶನು, ಶೈಕ್ಷಣಿಕ ತತ್ವಶಾಸ್ತ್ರದ ಅರ್ಥ ಮತ್ತು ಕಾರ್ಯವನ್ನು ಬರೆಯಿರಿ ಅಂತ. ಟೋಟಲು 15 ಕೊಡ್ತಾರೆ, ನಾವು ಬರಿಬೇಕಾಗಿದ್ದು 12 ಕ್ವಶನು. ಅದೇ ರೀತಿ 10 ಮಾರ್ಕ್ಸಿಗೆ ನಾವು ನೋಡೋದಾದರೆ ವಿಭಾಗ ಬ ಅಂತ ಹೇಳ್ಬೋದು. 4 ಕ್ವಶನ್ ಕೇಳ್ತಾರೆ, ನಾವು ಬರಿಬೇಕಾದದ್ದು 2 ಕ್ವಶನ್ನು. ಎಷ್ಟು 2ರಿಂದ 3 ಪುಟಗಳಿಗೆ ಮೀರದಂತೆ ಬರೆಯಿರಿ ಅಂತ ಹೇಳಿದ್ದಾರೆ. 16ನೇ ಕ್ವಶನ್ ನೋಡೋದಾದರೆ, ಆದರ್ಶವಾದದ ಕುರಿತು ಈ ಕೆಳಗಿನ ಅಂಶಗಳಿಗೆ ಸಂಬಂಧಿಸಿದಂತೆ ಪ್ರಬಂಧ ಬರೆಯಿರಿ ಅಂತ ಹೇಳಿದ್ದಾರೆ. ಅದರಲ್ಲಿ 3 ಯಾವ್ಯಾವ ಅಂಶಗಳು ಇರಬೇಕಂತ ಹೇಳಿದ್ದಾರೆ ನೋಡುವುದಾದರೆ, ಶೈಕ್ಷಣಿಕ ಗುರಿಗಳು, ಪಠ್ಯಕ್ರಮ, ಬೋಧನಾ ಪದ್ಧತಿ ಹಾಗೂ ಶಿಸ್ತು.
ಈ ಮೂರು ಅಂಶಗಳು ಇರಬೇಕು ಅಂತ ಹೇಳಿದ್ದಾರೆ. ಅಥವಾ ಬಿ ಒಳಗೆ ಶೈಕ್ಷಣಿಕ ಸಮಾಜಶಾಸ್ತ್ರದ ಅರ್ಥ, ವ್ಯಾಪ್ತಿ ಹಾಗೂ ಕಾರ್ಯಗಳನ್ನು ವಿಶ್ಲೇಷಿಸಿರಿ ಅಂತ ಹೇಳಿದ್ದಾರೆ. 17ನೇ ಕ್ವಶನ್ ನಾವು ಗಮನಿಸಬಹುದಾದರೆ, ಎ ನಿಮ್ಮ ಆಯ್ಕೆಯ ತತ್ವಜ್ಞಾನಿಯ ಶೈಕ್ಷಣಿಕ ಕೊಡುಗೆಗಳ ಬಗ್ಗೆ ವಿಮರ್ಶಾತ್ಮಕ ಪ್ರಬಂಧ ಬರೀರಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬಹುದು, ಅಲ್ಲಿ ಭಾಳ ಜನ ಹೆಸರು ಬರ್ತದ. ಒಂದು ಬಸವಣ್ಣವರು ಆಗಿರಬಹುದು, ನೆಕ್ಸ್ಟ್ ಸ್ವಾಮಿ ವಿವೇಕಾನಂದವರಾಗಿರಬಹುದು, ಗಾಂಧೀಜಿಯವರಾಗಿರ್ಬೋದು, ಹೀಗೆ ಭಾಳ ಜನ ಬರ್ತಾರೆ. ಅದರಲ್ಲಿ ನಿಮಗೆ ಆಯ್ಕೆ ಆಗಿರ್ತಕ್ಕಂಥ ತತ್ವಜ್ಞಾನಿಯ ಅವ್ರು ಯಾವ ರೀತಿ ಶೈಕ್ಷಣಿಕ ಕೊಡುಗೆ ಕೊಟ್ಟರು ಅಂತ ಬರಿಬಹುದು. ಅಥವಾ ಬಿ ಒಳಗೆ ಭಾರತದಲ್ಲಿನ ಬದಲಾವಣೆ ಉಂಟು ಮಾಡುವಲ್ಲಿ ಈ ಕೆಳಗಿನ ಅಂಶಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿರಿ ಅಂತ. ಯಾವುವು ಅಂಶಗಳು? ಭಾರತೀಯ ಶಿಕ್ಷಣ, ಸಾಮಾಜಿಕ ಬದಲಾವಣೆ, ಸಾಮಾಜಿಕ ಹೊಣೆಗಾರಿಕೆ, ಇವೆಲ್ಲ ಅಂಶಗಳನ್ನ ಇಟ್ಕೊಂಡು ನಾವೇನು ಮಾಡಬೇಕು, ವಿಮರ್ಶೆ ಮಾಡಬೇಕು ಅಂತ ಹೇಳ್ಬೋದು. ಇದು ಈ ಎಕ್ಸಾಮ್ ನೋಡೋದಾದರೆ 10 ಮಾರ್ಕ್ಸಿಗೆ 2 ಕ್ವಶನ್ನು, 5 ಮಾರ್ಕ್ಸಿಗೆ 12 ಕ್ವಶನ್ ಬರೆಯೋದು. ಯಾವುದು? Philosophical and sociological basis of education ಅಂತ ಸ್ನೇಹಿತರೆ. 80 ಮಾರ್ಕ್ಸಿಗೆ ಇರುತ್ತೆ. ಎಲ್ಲರೂ ಚೆನ್ನಾಗಿ ಬರೆಯಿರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.